ಎಲ್ಲರಿಗೂ ನಮಸ್ಕಾರಗಳು. ಕಪ್ಪು ಬಣ್ಣ ಶುಭವೇ ಅಶುಭವೇ? ಕೈ ಕಾಲಿಗೆ ಕಪ್ಪು ದಾರ ಕಟ್ಟಲು ಕಾರಣವೇನು? ಮಂಗಳ ಸೂತ್ರದಲ್ಲಿ ಕಪ್ಪು ಮಣಿಗಳನ್ನು ಏಕೆ ಪೋಣಿಸಲಾಗುತ್ತದೆ? ಸನಾತನ ಧರ್ಮದಲ್ಲಿ ಬಣ್ಣಗಳು ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸುತ್ತವೆ. ಪ್ರತಿಯೊಂದು ಬಣ್ಣಕ್ಕೂ ತನ್ನದೇ ಆದ ವಿಶೇಷ ಮಹತ್ವವಿದೆ. ಆದರೆ ಕಪ್ಪು ಬಣ್ಣವನ್ನು ಅಶುಭದ ಸಂಕೇತ ಎಂದು ಪರಿಗಣಿಸಲಾಗುತ್ತದೆ. ಇಷ್ಟಾದರೂ ಕೆಲವೊಂದು ಧಾರ್ಮಿಕ ಆಚರಣೆಗಳಲ್ಲಿ ಕಪ್ಪು ಬಣ್ಣ ಬಳಸಲಾಗುತ್ತದೆ. ಮಂಗಳ ಸೂತ್ರದಲ್ಲಿ ಕೂಡ ಕೆಂಪು ಹವಳಗಳೊಂದಿಗೆ ಕಪ್ಪು ಮಣಿಗಳನ್ನು ಪೋಣಿಸಲಾಗುತ್ತದೆ. ಶುಭ ಸಮಾರಂಭಗಳು, ಹಬ್ಬಗಳು, ಮದುವೆಗಳು ಮತ್ತು ಪೂಜೆಗಳಂತಹ ಧಾರ್ಮಿಕ ಸಮಾರಂಭಗಳಿಗೆ ಕಪ್ಪು ಬಟ್ಟೆಗಳನ್ನು ಧರಿಸುವುದು ಅಶುಭವೆಂದು ಪರಿಗಣಿಸಲಾಗಿದೆ. ಆದರೆ ಅಚ್ಚರಿಯ ವಿಷಯವೆಂದರೆ ಮದುವೆಯಲ್ಲಿ ವಧು ಧರಿಸುವ ಮಂಗಳಸೂತ್ರದಲ್ಲಿ ಕಪ್ಪು ಮಣಿಗಳು ಇರಲೇಬೇಕು. ಮಂಗಳಸೂತ್ರದಲ್ಲಿ ಕಪ್ಪು ಮಣಿಗಳು ಏಕೆ ಇರುತ್ತವೆ ಎಂಬುದು ಅನೇಕರಿಗೆ ತಿಳಿದಿಲ್ಲ. ಪ್ರತಿ ವಿವಾಹಿತ ಮಹಿಳೆ ಮಂಗಳಸೂತ್ರದ ಜೊತೆಗೆ ಕಪ್ಪು ಮಣಿಗಳನ್ನು ಧರಿಸುತ್ತಾರೆ. ಹಿಂದೂ ಧರ್ಮದ ಪ್ರಕಾರ ದೇವರುಗಳು ಸ್ವತಃ ಕಪ್ಪು ಬಣ್ಣವನ್ನು ಸರ್ವೋಚ್ಚ ಬಣ್ಣ ಎಂದು ಕರೆಯುತ್ತಾರೆ. ಇದನ್ನು ಸಂಪತ್ತಿನ ಸಂಕೇತವೆಂದು ಪರಿಗಣಿಸಲಾಗಿದೆ. ದಾಂಪತ್ಯ ಜೀವನಕ್ಕೆ ಯಾರ ಕೆಟ್ಟ ದೃಷ್ಟಿಯೂ ಬೀಳಬಾರದು ಎಂದು ಕಪ್ಪು ಮಣಿಗಳನ್ನು ಧರಿಸಲಾಗುತ್ತದೆ. ಪತಿ ಪತ್ನಿಯರ ಸಂಬಂಧವು ಏಳು ಜನ್ಮಗಳವರೆಗೆ ಇರುತ್ತದೆ ಎಂಬುದು ಇದರ ಹಿಂದಿನ ಕಾರಣ. ದಂಪತಿಗಳ ಮೇಲೆ ಯಾವುದೇ ದುಷ್ಟ ಕಣ್ಣು ಅಥವಾ ಶತ್ರುಗಳ ಕಣ್ಣುಗಳನ್ನು ತಪ್ಪಿಸಲು ಕಪ್ಪು ಮಣಿಗಳನ್ನು ಮಂಗಳ ಸೂತ್ರದಲ್ಲಿ ಪೋಣಿಸಲಾಗುತ್ತದೆ. ಇವುಗಳನ್ನು ಧರಿಸುವುದು ಆಶೀರ್ವಾದ, ರಕ್ಷಣೆ ಮತ್ತು ದೀರ್ಘಾಯುಷ್ಯದ ಸಂಕೇತವಾಗಿದೆ. ಮಣಿ ಮಾತ್ರವಲ್ಲ, ಮಕ್ಕಳಿಗೆ ಹಣೆ ಮೇಲೆ ಕಪ್ಪು ಇಡುವುದು ಕೂಡ ಒಳ್ಳೆಯದು. ಯಾರ ದೃಷ್ಟಿಯೂ ಬೀಳದಿರಲಿ ಎನ್ನುವುದೇ ಇದಕ್ಕೆ ಕಾರಣ. ಕಪ್ಪು ಬಣ್ಣವು ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುತ್ತದೆ, ಸಮಸ್ಯೆ ಬಾರದಂತೆ ತಡೆಯುತ್ತದೆ. ಈ ಬಣ್ಣವು ನಿಮ್ಮ ಸ್ಥಿತಿಯನ್ನು, ನಿಮ್ಮ ಶಕ್ತಿಯನ್ನು ತೋರಿಸುತ್ತದೆ. ಕಪ್ಪು ಬಣ್ಣ ಶನಿದೇವರಿಗೆ ಪ್ರಿಯವಾಗಿದೆ. ಯಾರ ಮೇಲೂ ತಾರತಮ್ಯವಿಲ್ಲ ಎನ್ನುವುದನ್ನು ಈ ಬಣ್ಣದ ಪ್ರಕೃತಿ ತೋರಿಸುತ್ತದೆ. ಅದಕ್ಕಾಗಿಯೇ ನ್ಯಾಯಾಧೀಶರು ಮತ್ತು ವಕೀಲರು ಕಪ್ಪು ಕೋಟ್ ಧರಿಸುತ್ತಾರೆ. ದುರ್ಗಾದೇವಿಯ ಏಳನೇ ರೂಪವಾದ ಮಹಾಕಾಳಿ ಅತ್ಯಂತ ಶಕ್ತಿಶಾಲಿ. ಅವಳ ಕೋಪವನ್ನು ಶಮನಗೊಳಿಸಲು ಶಿವನೇ ಅವಳ ಪಾದಕ್ಕೆ ಬರಬೇಕಾಯಿತು ಎಂದು ಹೇಳಲಾಗುತ್ತದೆ. ವಿಷ್ಣುವಿನ ಸಾಲಿಗ್ರಾಮ ರೂಪವೂ ಕಪ್ಪು ಬಣ್ಣದ್ದಾಗಿದೆ. ಇವುಗಳನ್ನು ಮನೆಯಲ್ಲಿಟ್ಟರೆ ಮನೆಯಿಂದ ನಕಾರಾತ್ಮಕ ಶಕ್ತಿ ದೂರಾಗುತ್ತದೆ.
ಕಪ್ಪು ಬಣ್ಣವನ್ನು ಧರ್ಮಗ್ರಂಥಗಳಲ್ಲಿಯೂ ಉಲ್ಲೇಖಿಸಲಾಗಿದೆ. ಕಪ್ಪು ಬಣ್ಣದ ಹಸುಗಳನ್ನು ಪೂಜಿಸುವುದು ಉತ್ತಮ ಎಂದು ಘೋಷಿಸಲಾಗಿದೆ. ಶನಿ ಮತ್ತು ಕೇತು ಪ್ರತಿಕೂಲ ಪರಿಸ್ಥಿತಿಗಳಿಂದ ತೊಂದರೆಗಳನ್ನು ಎದುರಿಸುತ್ತಿದ್ದರೆ ಹಿರಿಯರು ಕಪ್ಪು ನಾಯಿಗೆ ಆಹಾರ ತಿನ್ನಿಸಲು ಹೇಳುತ್ತಾರೆ. ಅಲ್ಲದೆ ಜನರು ನಿತ್ಯ ಪೂಜಿಸುವ ಶಿವಲಿಂಗವೂ ಕಪ್ಪು ಬಣ್ಣದ್ದಾಗಿದೆ. ಕಾಲಭೈರವ ಹಾಗೂ ಆತನ ವಾಹನ ಶ್ವಾನ ಕೂಡ ಕಪ್ಪು ಬಣ್ಣದ್ದಾಗಿದೆ. ಶಾಸ್ತ್ರದ ಪ್ರಕಾರ ಮನೆಗೆ ಕಪ್ಪು ಇರುವೆಗಳು ಬಂದರೆ ತುಂಬ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಇದು ಮನೆಗೆ ಸಂಪತ್ತು ಮತ್ತು ಸಮೃದ್ಧಿಯನ್ನು ತರುತ್ತದೆ ಎಂದು ನಂಬಲಾಗಿದೆ. ಕಪ್ಪು ತುಂಬ ಶಕ್ತಿಶಾಲಿ. ದುಷ್ಟ ಕಣ್ಣುಗಳನ್ನು ತೊಡೆದು ಹಾಕಲು ಅನೇಕ ಜನರು ಶನಿ ದೇವಸ್ಥಾನ ಅಥವಾ ಭೈರವ ದೇವಸ್ಥಾನದಿಂದ ತಮ್ಮ ಕಾಲು, ಕೈ ಅಥವಾ ಕುತ್ತಿಗೆಗೆ ಕಪ್ಪು ದಾರ ಕಟ್ಟಿಕೊಳ್ಳುತ್ತಾರೆ. ವಾಸ್ತುಶಾಸ್ತ್ರದಲ್ಲಿ ಕಪ್ಪು ಬಣ್ಣವನ್ನು ಸಹ ಉಲ್ಲೇಖಿಸಲಾಗಿದೆ. ಜಾತಕದಲ್ಲಿ ಶನಿಯು ನೀಚ ಸ್ಥಾನದಲ್ಲಿದ್ದು ಸಂಕಟಗಳನ್ನು ಅನುಭವಿಸುತ್ತಿರುವವರು ಕಪ್ಪು ಬಣ್ಣವನ್ನು ಧರಿಸಬಾರದು. ಸಂಖ್ಯಾಶಾಸ್ತ್ರದ ಪ್ರಕಾರ ನಿಮ್ಮ ಜನ್ಮ ದಿನಾಂಕದಲ್ಲಿ ಸಂಖ್ಯೆ ಎಂಟು ಅಧಿಕವಾಗಿದ್ದರೆ ಕಪ್ಪು ಬಣ್ಣವನ್ನು ತಪ್ಪಿಸಬೇಕು. ಹಾಗೆ ಯಾರಾದರೂ ನಿಧನರಾಗಿದ್ದರೆ ಅವರನ್ನು ನೋಡಲು ಹೋಗುವಾಗ ಕೂಡ ಕಪ್ಪು ಬಣ್ಣ ಧರಿಸಬಾರದು ಎಂಬ ನಂಬಿಕೆ ಇದೆ. ಉಪಯುಕ್ತ ಮಾಹಿತಿಗಳಿಗಾಗಿ ನನ್ನ ರತ್ನವಾಣಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಹಾಗೆ ಒಂದು ಲೈಕ್ ಕೊಡೋದ್ರ ಜೊತೆಗೆ ಹೆಚ್ಚು ಹೆಚ್ಚು ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿರಿ. ಧನ್ಯವಾದಗಳು.